ಗ್ರೇಟರ್ ಬೆಂಗಳೂರು ಚುನಾವಣೆಗೆ ಕಾಂಗ್ರೆಸ್ ಸಿದ್ಧತೆಗಳನ್ನ ಮಾಡ್ಕೋತಾ ಇದೆ. 5 ಪಾಲಿಕೆಗಳಲ್ಲಿ ಗೆಲ್ಲಬೇಕೆಂದು ಕೈ ನಾಯಕರು ಪಣವನ್ನ ತೊಡ್ತಿದ್ದಾರೆ. ಚುನಾವಣೆಗೆ ಭರ್ಜರಿ ತಯಾರಿ ಕುರಿತಂತೆ ಈಗಾಗಲೇ ಟೀಮ್ಗಳನ್ನ ರಚನೆಯನ್ನ ಕೂಡ ಮಾಡಲಾಗಿದೆ. ಸಚಿವರು, ಶಾಸಕರು, ಪರಿಷತ್ ಸದಸ್ಯರಿಗೆ ಗ್ರೇಟರ್ ಬೆಂಗಳೂರು ಪಾಲಿಕೆಯ ಚುನಾವಣೆಯ ಹೊಣೆಗಾರಿಕೆಯನ್ನ ನೀಡಲಾಗಿದೆ. 5 ಜಿಲ್ಲೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಮಾಜಿಗಳಿಗೂ ಜವಾಬ್ದಾರಿಯನ್ನ ಕೊಡಲಾಗಿದೆ. ಪರಿಷತ್ ಸದಸ್ಯರನ್ನ ಚುನಾವಣೆಗೆ ಬಳಸಿಕೊಂಡಿದೆ ಕಾಂಗ್ರೆಸ್. ಬೆಂಗಳೂರು ಭಾಗದ ಸಚಿವರಿಗೆ ಒಂದೊಂದೇ ಪಾಲಿಕೆಗಳ ಉಸ್ತುವಾರಿಯನ್ನ ಕೊಡಲಾಗಿದೆ. 5 ಪಾಲಿಕೆಗಳಿದಾವೆ, ಆ ಪಾಲಿಕೆಯ ಉಸ್ತುವಾರಿಯನ್ನ ಆ ಭಾಗದ ಸಚಿವರಿಗೆ ಕೊಟ್ಟಿರುವಂತದ್ದು. ಈಗಲಿಂದಲೇ ಆಯಾ ಪಾಲಿಕೆಯ ವ್ಯಾಪ್ತಿಯಲ್ಲಿ ಪಕ್ಷವನ್ನ ಸಂಘಟನೆ ಮಾಡ್ತಿದೆ ಕಾಂಗ್ರೆಸ್. ಚುನಾವಣೆಯಲ್ಲಿ ಮತದಾರರನ್ನ ಕರೆತಂದು ಮತ ಹಾಕಿಸುವಂತೆ ಜವಾಬ್ದಾರಿಯನ್ನ ಈಗಾಗಲೇ ಕಾಂಗ್ರೆಸ್ ಕೊಟ್ಟಿರುವಂತದ್ದು. 5 ಪಾಲಿಕೆಗಳ ಗೆಲುವಿಗಾಗಿ ಟೀಮ್ಗಳನ್ನ ರಚನೆ ಮಾಡ್ತಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ಗ್ರೇಟರ್ ಬೆಂಗಳೂರು ಚುನಾವಣೆಗೆ ಡಿಕೆ ಶಿವಕುಮಾರ್ ಒಂದು ಮಾಸ್ಟರ್ ಪ್ಲಾನ್ ಅನ್ನೇ ರೂಪಿಸ್ತಿದ್ದಾರೆ. ಎಲ್ಲಾ ರೀತಿಯ ಸಿದ್ಧತೆಗಳು ಈಗಲಿಂದನೇ ಕೂಡ ನಡೀತಾ ಇರುವಂತದ್ದು. 5 ಪಾಲಿಕೆಗಳಲ್ಲಿ ನಾವು ಗೆಲ್ಲಲೇಬೇಕು ಎಂದು ಪಣ ತೊಡ್ತಿದ್ದಾರೆ ಕೈ ನಾಯಕರು. ಚುನಾವಣೆಗಾಗಿ ಈಗಾಗಲೇ ಭರ್ಜರಿ ತಯಾರಿಯನ್ನ ಕೂಡ ಮಾಡ್ತಿರುವಂತದ್ದು ಕಾಂಗ್ರೆಸ್ ಗವರ್ನಮೆಂಟ್. ಈ ಕುರಿತಂತೆ ಟೀಮ್ಗಳನ್ನ ಕೂಡ ರಚನೆ ಮಾಡಲಾಗಿದೆ. ಸಚಿವರು, ಶಾಸಕರು, ಬೆಂಗಳೂರಿನಲ್ಲಿರುವಂತಹ ಸಚಿವರು, ಶಾಸಕರು, ಪರಿಷತ್ ಸದಸ್ಯರಿಗೆ ಗ್ರೇಟರ್ ಬೆಂಗಳೂರು ಚುನಾವಣೆಯನ್ನ ನಡೆಸುವ ಹೊಣೆಗಾರಿಕೆಯನ್ನ ಈಗಾಗಲೇ ನೀಡಿರುವಂತದ್ದು. 5 ಜಿಲ್ಲೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಮಾಜಿಗಳಿಗೂ ಜವಾಬ್ದಾರಿಯನ್ನ ಕೊಡಲಾಗಿದೆ. ಸತತ 8 ವರ್ಷಗಳಿಂದ ಕೂಡ ಈ ಎಲೆಕ್ಷನ್ ಹಿಂದೇಟನ್ನ ಹಾಕ್ತಾನೆ ಬಂದಿರುವಂತದ್ದು. ಈಗ ಗ್ರೇಟರ್ ಬೆಂಗಳೂರು ಆದಂತಹ ಸಂದರ್ಭದಲ್ಲಿ ಈಗಾಗಲೇ ಗ್ರೇಟರ್ ಬೆಂಗಳೂರು ಎಲೆಕ್ಷನ್ ಅನ್ನ ನಡೆಸಲು ಈಗಾಗಲೇ ಎಲ್ಲ ರೀತಿಯ ತಯಾರಿಯನ್ನ ಕೂಡ ಮಾಡಲಾಗ್ತಿದೆ. ಇದಕ್ಕೆ ಡಿಕೆ ಶಿವಕುಮಾರ್ ಅವರು ಮಾಸ್ಟರ್ ಪ್ಲಾನ್ ಅನ್ನೇ ರೂಪಿಸಿದ್ದಾರೆ. ನಾವು ಗೆಲ್ಲೇಬೇಕು, ಈ ಬಾರಿಯ GBA election ಅಲ್ಲಿ ಗೆಲ್ಲೇಬೇಕು ಎಂಬಂತೆ ಒಂದು ಮಾಸ್ಟರ್ ಪ್ಲಾನ್ ಅನ್ನೇ ರೂಪಿಸಿರುವಂತದ್ದು. ಇನ್ನ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ವಿನೋದ್ ಅವರು ನೀಡ್ತಾ ಹೋಗ್ತಾರೆ. ವಿನೋದ್, ಗ್ರೇಟರ್ ಬೆಂಗಳೂರು ಚುನಾವಣೆಗೆ ಕಾಂಗ್ರೆಸ್ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ನಡೆಸ್ತಿರುವಂತದ್ದು, ಈಗಾಗಲೇ ಯಾವ್ಯಾವ ರೀತಿಯ ಸಿದ್ಧತೆಗಳನ್ನ ನಡೆಸ್ತಿದೆ ಅಂತ?
ಲಾವಣ್ಯ, ಈಗ 2023ರಿಂದ ಏನು ಚುನಾವಣೆ ಆಯ್ತು ಅಂದ್ರೆ ರಾಜ್ಯಸಭೆ ಅಂದ್ರೆ ವಿಧಾನಸಭೆ ಚುನಾವಣೆ ಆಯ್ತು, ಲೋಕಸಭೆ ಚುನಾವಣೆ ಆಯ್ತು. ಈ ಒಂದು ಎರಡು ಚುನಾವಣೆಗಳ ನಂತರ ಈಗಾಗಲೇ ಒಂದು ರಾಜ್ಯ ನಾಯಕರ ಒಂದು ಚಿತ್ತ ಒಂದು ಗ್ರೇಟರ್ ಬೆಂಗಳೂರು ಒಂದು ಚುನಾವಣೆ ಮೇಲೆ. ಯಾಕಂದ್ರೆ ಈ ಇಡೀ ಒಂದು ರಾಜ್ಯದ ರಾಜಧಾನಿಯಾಗಿ ಆಗಿದೆ ಮತ್ತು ಜೊತೆಗೆ ಆಡಳಿತ ಪಕ್ಷಕ್ಕೆ ಒಂದು ಸವಾಲಿನ ಆಗಲಿ ಮತ್ತೆ ಒಂದು ಆಗು ಹೋಗುಗಳಾಗಲಿ ಮತ್ತೆ ಒಂದು ಪ್ರಮುಖವಾದ ಒಂದು ಪಾತ್ರ ವಹಿಸ್ತಕ್ಕಂಥ ಒಂದು ಚುನಾವಣೆ ಆಗಿದೆ. ಯಾಕಂದ್ರೆ ಈಗ ನೋಡ್ತಿರ್ಬೋದು ನೀವು, ಒಂದು ಕಡೆ ಈಗ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ, 135ಕ್ಕೂ ಹೆಚ್ಚು ಸೀಟ್ಗಳನ್ನು ತಗೊಂಡು ಭರ್ಜರಿಯಾಗಿದೆ, ತನ್ನ ಸೀಟನ್ನು ಭದ್ರಪಡಿಸ್ಕೊಂಡು ತಮ್ಮ ಸರ್ಕಾರನ. ಆದ್ರೆ ಈಗ ನಡೀತಕ್ಕಂಥ ಒಂದು ಚುನಾವಣೆಗೆ ಯಾಕೆ ಪ್ರಮುಖವಾದದ್ದು ಒಂದೊಂದು ಎರಡು ಪಕ್ಷಗಳ ಅಳಿವು ಉಳಿವಿನ ಪ್ರಶ್ನೆ ಇದಾಗಿರುತ್ತೆ. ಯಾಕಂದ್ರೆ ಒಂದು ಕಡೆ ಏನಾದ್ರೂ ವಿಪಕ್ಷಗಳ ಒಂದು GBAದ ಒಂದು ಚುಕ್ಕಾಣಿ ಹಿಡಿದ್ರೆ ಆ ಒಂದು ಸಮಯದಲ್ಲಿ ಒಂದು ರಾಜ್ಯ ಸರ್ಕಾರಕ್ಕೆ ಹಿನ್ನಡೆ ಆಗುತ್ತೆ. ಯಾಕಂದ್ರೆ ಈಗಾಗಲೇ ನಮ್ಮ ರಾಜ್ಯದಲ್ಲಿ 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ, ಮತ್ತೆ ಇದೀಗ ಒಂದು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು 1100 ಕೋಟಿ ರೂಪಾಯಿ ಒಂದು ಅಭಿವೃದ್ಧಿಗೆ ಒಂದು ಹಣವನ್ನು ಬಿಡುಗಡೆ ಮಾಡಿ. ಸೊ ಹೀಗಾಗಿ ಒಂದು ಇಷ್ಟೆಲ್ಲ ಕೊಟ್ಟು ಒಂದು ರಾಜ್ಯ ಏನಾದ್ರೂ ಅಧಿಕಾರ ಚುಕ್ಕಾಣಿ ಹಿಡಿಯುವಲ್ಲಿ ಕಾಂಗ್ರೆಸ್ ವಿಫಲ ಆದ್ರೆ ವಿರೋಧ ಪಕ್ಷಕ್ಕೆ ಅದು ಲಾಭದಾಯಕವಾಗುತ್ತೆ. ಲಾಭದಾಯಕವಾಗಿ ಮತ್ತೆ ಮುಂದೆ ಲೋಕಲ್ ಬಡಿ ಅಂದ್ರೆ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿಗಳು ನಡೀತಕ್ಕಂಥ ಚುನಾವಣೆಗೆ ಅದು ವರದಾನ ಆಗಲಿದೆ. ಸೊ ಈ ಒಂದು ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಹೇಗಾದ್ರೂ ಮಾಡಿ ಒಂದು ಚುನಾವಣೆ ಗೆಲ್ಲಲೇಬೇಕು. ಅಂದ್ರೆ ನಮ್ಮ ರಾಜ್ಯದಲ್ಲಿ ಒಂದು DK Shivakumar ನಾವು ಸಾಮಾನ್ಯ ವ್ಯಕ್ತಿ ಅಂತ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಚುನಾವಣೆ ಅಂದ್ರೆ ಕರ್ನಾಟಕ ಚುನಾವಣೆ ಚಾಣಕ್ಯನೇ ಅಂದ್ರೆ ಸಹ ಒಂದು ಕರೀಲಾಗುತ್ತೆ. ಯಾಕಂದ್ರೆ ಚುನಾವಣೆ ಒಂದು ಸ್ಟ್ರಾಟಜಿಗಳನ್ನ ಯಾವ ಮಟ್ಟದಲ್ಲಿ ರೂಪಿಸಬೇಕು, ನಾವು ಯಾವ ಯಾವ ಮಟ್ಟದಲ್ಲಿ ಒಂದು ಪಕ್ಷವನ್ನು ಸಂಘಟನೆ ಮಾಡಬೇಕಂತ ಎಲ್ಲವನ್ನು ಸಹ ಮನಗಂಡತಕ್ಕಂಥ ವ್ಯಕ್ತಿ ಇವರಾಗಿದೆ. ಸೊ ಈ ಒಂದು ಕಾರಣಕ್ಕೆ ಅಂದ್ರೆ ಸ್ಥಳೀಯ ಮಟ್ಟದಲ್ಲಿ, ಯಾಕಂದ್ರೆ ಕೇವಲ
ವಿನೋದ್, ಮತ್ತೆ ಯಾವ ರೀತಿಯ ತಯಾರಿಗಳು ನಡೆಸ್ತಿದೆ ಅಂತ, ಯಾವೆಲ್ಲ ರೀತಿಯ ಪ್ಲಾನ್ಸ್ ಗಳು ಆಗ್ತಿವೆ ಗ್ರೇಟರ್ ಬೆಂಗಳೂರು ಎಲೆಕ್ಷನ್ಗೆ ಅಂತ?
ಲಾವಣ್ಯ, ಈಗ ಒಂದು ಚುನಾವಣೆ ಯಾವ ರೀತಿ ತಯಾರಿ ಮಾಡ್ಕೊಂತಿದೆ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಸ್ಥಳೀಯ ಮಟ್ಟದಲ್ಲಿ, ಯಾಕಂದ್ರೆ ನಾವು ಕಾಂಗ್ರೆಸ್ ಪಕ್ಷ ಒಂದು ಕೇವಲ ಒಂದು DK Shivakumar ಬಂದ ನಂತರ ಅಧಿಕಾರಕ್ಕೆ ಬಂದ ನಂತರ ಒಂದು ಇಡೀ ಒಂದು ರಾಜಕೀಯ ವ್ಯವಸ್ಥೆನೇ ಚೇಂಜ್ ಆಗಿದೆ ಒಂದು ಕಾಂಗ್ರೆಸ್ ವಲಯದಲ್ಲಿ. ಅಂದ್ರೆ ಸ್ಥಳೀಯವಾಗಿ ನಾವು ಕಾರ್ಯಕರ್ತರನ್ನು ಮನವೊಲಿಸಬೇಕು, ಕಾರ್ಯಕರ್ತರಿಂದ ಪ್ರತಿ ಮನೆಗೂ ಒಂದು ಕಾರ್ಯಕರ್ತರ ಮೂಲಕ ಕಾಂಗ್ರೆಸ್ ಪಕ್ಷ ಸಾಧನೆಗಳು ಅಂದ್ರೆ 5 ಗ್ಯಾರಂಟಿಗಳಾಗಲಿ, ಮತ್ತೆ ಕ್ಷೇತ್ರದ ಅಭಿವೃದ್ಧಿಗಳಾಗಲಿ, ಮತ್ತೆ ಒಂದು ಕಾಂಗ್ರೆಸ್ ಸರ್ಕಾರ ಏನು ಸಾಧನೆ ಮಾಡಿದೆ, ಈ ಎಲ್ಲ ಸಾಧನೆಗಳನ್ನು ಕಾರ್ಯಕರ್ತರ ಮೂಲಕ ಒಂದು ಜನರ ಪ್ರತಿ ಮನೆಗೂ ತಲುಪಿಸುವಂತ ಕೆಲಸಗಳನ್ನು ಮಾಡ್ಲಿಕ್ಕೆ ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಮುಂದಾಗಿದೆ. ಜೊತೆಗೆ ಈ ಒಂದು 5 ಪಾಲಿಕೆಗಳು ಏನು ಬರ್ತವೆ, ಆ ಒಂದು 5 ಪಾಲಿಕೆಗಳು 5 ಜನ ಉಸ್ತುವಾರಿಗಳನ್ನ ನೇಮಕ ಮಾಡಲಾಗಿದೆ. ಜೊತೆಗೆ ವಿಶೇಷವಾಗಿ ಬೆಂಗಳೂರಲ್ಲಿ ಇರ್ತಕ್ಕಂಥ ಒಂದು ಶಾಸಕರು, ಪರಿಷತ್ ಸದಸ್ಯರು ಮತ್ತೆ ಸಂಸದರು ಮತ್ತೆ ವಿಶೇಷವಾಗಿ ಸಚಿವರುಗಳು ಇವರಿಗೆ ಒಂದು ಟಾಸ್ಕ್ ಅನ್ನು ಕೊಡ್ತಾರೆ. ಇವ್ರುಗಳು ಏನಂದ್ರೆ ತಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬರು ಮನೆಗೆ ಹೋಗಿ ಸರ್ಕಾರ ಸಾಧನೆಗಳನ್ನು ಅಂದ್ರೆ ಮುಟ್ಟಿಸಬೇಕು, ಜೊತೆಗೆ ಏನೇನೋ ಆಗ ಹೋಗ್ತಿದೆ ಅಂತ ಪ್ರತಿಯೊಂದು ಸಹ ಒಂದು ಮಾನಿಟರ್ ಮಾಡ್ತಿರ್ಬೇಕು. ಮತ್ತೊಂದು ವಿಶೇಷವಾಗಿ ಈ ಒಂದು ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಯಾವ ರೀತಿ ತಮ್ಮ ಕಾರ್ಯತಂತ್ರಗಳು ಇರಬೇಕು, ಅಂದ್ರೆ ತಮ್ಮ ಯಾವ ರೀತಿ ಎಲೆಕ್ಷನ್ ಕಾರ್ಯತಂತ್ರ ಇರಬೇಕು ಅನ್ನೋ ಸಹ ಈಗಾಗಲೇ ಒಂದು DCM DK Shivakumar ಕಾರ್ಯಕರ್ತರಿಗೆ ಒಂದು ಸೂಚನೆ ನೀಡಿದ್ದಾರೆ ಲಾವಣ್ಯ.
ಓಕೆ ವಿನೋದ್, ಧನ್ಯವಾದ ವಿನೋದ್ ನಿಮ್ಮೆಲ್ಲ ಮಾಹಿತಿಗಾಗಿ.